ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Ranjith from R K Foods and Travel Vlog. ಸತತ ಒಂದು ಎರಡು ವರ್ಷಗಳಾಗಿತ್ತು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ಒಂದು ವಿಡಿಯೋ ಕೂಡ ಬರ್ತಿರಲಿಲ್ಲ. ಪಿ ಯು ಆಗ್ತಿರೋದ್ರಿಂದಾಗಿ ಒಂದು ವಿಡಿಯೋ ಮಾಡಲಿಕ್ಕೆ ಸಮಯ ಇಲ್ಲ, ಹಾಗೆ ಎಡಿಟಿಂಗ್ ಮಾಡಲಿಕ್ಕೆ ಸಮಯ ಇಲ್ಲ, ಆ ಥರ ಆಗಿತ್ತು. ಹಾಗಾಗಿ ಒಂದು ಎರಡು ವರ್ಷ ವಿರಾಮ ತಗೊಂಡು ಪುನಃ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡುವ ಅಂತ, ರೀಸ್ಟಾರ್ಟ್ ಮಾಡುವ ಅಂತ ಅಷ್ಟೇ, ಬ್ಯಾ ಒಂದು ಕಮ್ ಬ್ಯಾಕ್ ಕೊಡುವ ಅಂತ ಈಗ ಒಂದು ಹೊಸ ವಿಡಿಯೋ ಚಿತ್ರೀಕರಣ ಇದೇ ಮೇ ಹತ್ತೊಂಬತ್ತಕ್ಕೆ ನಡೀತಾ ಉಂಟು. ಆಗಿ ಒಂದು ಒಂದು ತಪ್ಪರೆ ಎರಡು ದಿನ ನಂತರ ಎಡಿಟಿಂಗ್ ಎಲ್ಲ ಆಗಿದ ಮೇಲೆ ನನ್ನ ಒಂದು ಚಾನಲ್ ಆರ್ ಕೆ ಫುಡ್ಸ್, ನನ್ನ ಚಾನಲ್ ಅಲ್ಲ ನಿಮ್ಮ channel R K Foods and Travel Vlog ಒಂದು ಚಾನಲಲ್ಲಿ ನನ್ನ ಒಂದು ಹೊಸ ವಿಡಿಯೋ ರಿಲೀಸ್ ಆಗ್ತಾ ಉಂಟು. ಒಂದು ವರ್ಷದಲ್ಲಿ ಎಲ್ಲ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದೀರಿ, ಒಂದು ಐನೂರು ಸಬ್ಸ್ಕ್ರೈಬರ್ ಆಗಿದೆ. ಇನ್ನೂ ಒಂದು ವರ್ಷದಲ್ಲಿ ತುಂಬ ಬೇಗನೆ ಒಂದು ಸಾವಿರ ರೀಚ್ ಆಗಲಿ ಅಂತ ಎಲ್ಲ ಕೇಳ್ಕೊಳ್ತೇನೆ. ಒಂದು ನಿಮ್ಮೊಂದು ಜೋಶ್ ಆಗಿರ್ಬೋದು, ಒಂದು ಸಪೋರ್ಟ್ ಆಗಿರ್ಬೋದು, ಒಂದು ಪ್ರೀತಿ, ಹಾಗೆ ಒಂದೊಳ್ಳೆ ಸಪೋರ್ಟ್ ಕೊಟ್ಟಿದ್ರಿ. ಶೇರ್ ಮಾಡೋದಾಗಿರ್ಬೋದು, ಫ್ರೆಂಡ್ಸಿಗೆ ಶೇರ್ ಮಾಡೋದು, ಫ್ರೆಂಡ್ಸ್ ಆಗಿರ್ಬೋದು, ಕಸಿನ್ಸ್ ಆಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ವೀಡಿಯೋ ಹರಿದಾಡೋದನ್ನ ನೋಡಿದ್ದೀನಿ. ಹಾಗಾಗಿ ಕಮ್ ಬ್ಯಾಕ್ ಮಾಡಿತ್ತು ಅಂತ ಕೇಳಿದ ಕೂಡಲೇ ಸುಮಾರು ಜನ ಅದಕ್ಕಿಂತ ಮುಂಚೆನೇ ಹೇಳ್ತಿದ್ರು, ಯಾವಾಗ ಬರ್ತೀರಾ ಯಾವಾಗ ಬರ್ತೀರಾ ಅಂತ. ಹಾಗಾಗಿ ಸಮಯ ಕೂಡಿ ಬಂದಿದೆ. ಒಂದು ಹೊಸ ವಿಡಿಯೋ ರಿಲೀಸ್ ಆಗುವ ಟೈಮ್ ಕೂಡ ಹತ್ತತ್ರ ಬಂದಿದೆ. ಇದೇ ರೀತಿ ಒಂದು ಸಪೋರ್ಟ್ ತೋರಿಸಿ ಎಲ್ಲರಿಗೂ, ಎಲ್ಲರೂ ಕೂಡ ಒಂದು ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಸ್ವಲ್ಪ ಟ್ರೈನ್ ಟಿಕೆಟ್ ಎಲ್ಲ ಮಾಡೋದು ಸ್ವಲ್ಪ ತಡ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಾ ಉಂಟು. ಆದರೆ ಹತ್ತೊಂಬತ್ತು ಮೇ ಹತ್ತೊಂಬತ್ತನೇ ತಾರೀಕು ಒಂದು ಹೊಸ ವಿಡಿಯೋ ಚಿತ್ರೀಕರಣ ನಡೀತಾ ಉಂಟು. ಅದು ಆಗಿ ಒಂದು ತಪ್ಪರೆ ಎರಡು ದಿನ ಎಡಿಟಿಂಗ್ ಎಲ್ಲ ಮಾಡಿದ ಕೂಡಲೇ ಇಮಿಡಿಯೇಟ್ಲಿ ನಾನು ನನ್ನ ಚಾನಲಲ್ಲಿ ವಿಡಿಯೋ ಬಿಡ್ತೇನೆ. ಈ ವಿಡಿಯೋ ಕೂಡ ಚಾನಲಲ್ಲಿ ಬಿಡ್ತಾ ಇದ್ದೇನೆ. ಅದಕ್ಕೆ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರೋ ಒಂದು ಕಮೆಂಟ್ ಹಾಕಿ, ನಿಮ್ಮ ಒಂದು ಸಪೋರ್ಟ್ ಹೀಗೆ ಇರಲಿ ಆಯಿತಾ, ಎಲ್ಲರೂ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ಲಿಕ್ಕೆ ಇಷ್ಟಪಡ್ತೇನೆ. ನಮಸ್ತೆ.